ಫ್ರೆಂಡ್ಸ್ ನೋಡಿ, ನಾವೆಷ್ಟೇ ಕೇರ್ಫುಲ್ ಆಗಿದ್ರು TAILORING ಕೆಲಸ ಮಾಡೋರು ತುಂಬ ಹುಷಾರಾಗಿರ್ಬೇಕು. ನಾವು ಇವಾಗ ಇಪ್ಪತ್ತು ವರ್ಷದಿಂದ ಮಾಡೇ ನೋಡಿ, ಇವಾಗ ಒಂದೇ ಸೆಕೆಂಡಲ್ಲಿ ಸೂಜಿ ಹೆಂಗೆ ಮುರಿದೋಗಿದೆ, ಅದು ಹೇಗೆ ಕೈ ಕೊಟ್ಟೆ ಅಂತಲೇ ಗೊತ್ತಿಲ್ಲ. ನೋಡಿ ಸೂಜಿ ಹೆಂಗೆ ಆಗ್ಬಿಟ್ಟೈತೆ, ಬೆಂಡ್ ಆಗ್ಬಿಟ್ಟೈತೆ ಹಂಗೇನೆ. ಇಲ್ಲಿ ನೋಡಿ, ಅದು ಸದ್ಯ ಒಂದ್ಸಲ ಇಲ್ಲಿ ಮೇಲೆ ಬಿದ್ದಿತ್ತು, ಈ ಕಡೆಯಿಂದ ಈ ಕಡೆ ಬಂದಿತ್ತು. ಈ ಸಲ ತುದಿಗಾಗಿದೆ ನೋಡಿ, ಇಷ್ಟೇ ತುದಿಲಿ ಎಗರೋಗಿದೆ, ತುದಿಗೆ ಬಿದ್ದಿದೆ. ಇದು ಫ್ರಿಲ್ ಇಡಬೇಕಾದ್ರೆ ಈ ಥರ ಫ್ರಿಲ್ ಇಟ್ಕೊಂಡು ಹಿಂಗೆ ಹಿಂಗೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಈ ಬೆರಳಿಗೆ ಬಿದ್ದು ಸೂಜಿನೇ ನೋಡಿ ಕಟ್ಟಾಗಿದೆ. ಅಂದರೆ TAILORING ಕೆಲಸ ಮಾಡೋರು ಎಷ್ಟು ಕೇರ್ಫುಲ್ ಆಗಿದ್ರು ಕಡಿಮೆನೆ. ನಾವು ಇಪ್ಪತ್ತು ವರ್ಷದಿಂದನೂ ಮಾಡ್ತಾಯಿದ್ದೀವಿ TAILORING ಕೆಲಸನ, ಆದ್ರೂ ಈ ಥರ ಆಗ್ಬಿಡುತ್ತೆ ನೋಡಿ. ಇದಕ್ಕೆ ಫ್ರಿಲ್ ಕೊಡೋಣ, ಇದು ಚಿಕ್ಕದಾಗೋಯ್ತು ಫ್ರಿಲ್ಲು, ಅದಕ್ಕೆ ಇದಕ್ಕೆ ಜಾಸ್ತಿ ದೊಡ್ಡ ಫ್ರಿಲ್ ಕೊಡೋಣ, ಇದು ಒಂಥರ ಚಿಕ್ಕದಾಗೋಯ್ತು, ಅದು ತೆಳ್ಳಗಿದೆಯಲ್ಲ, ಇನ್ನೊಂದು ಸ್ವಲ್ಪ ದೊಡ್ಡದಾಗಿ ಕೊಡೋಣ ಅಂತ ಇದು ಫ್ರಿಲ್ ಕೊಡ್ತಾ ಇದೆ ನೋಡಿ. ಇಷ್ಟು ದೊಡ್ಡದಾಗಿ ಕೊಡೋಣ, ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ, ನೆಟ್ಟಿತ್ತಲ್ವಾ ಅಂದ್ಬಿಟ್ಟು ಅದು ಒಂದು ಸೆಕೆಂಡಲ್ಲಿ ಈ ಥರ ಆಯಿತು ಫ್ರೆಂಡ್ಸ್. ಟೈಲರಿಂಗಲ್ಲಿ ಅಯ್ಯೋ ಏನೋ ಒಂದು ಮಾಡ್ಬಿಡ್ಬೋದು ಅನ್ಕೋತೀವಿ, ಒಂದೊಂದು ಸಲ ಹಿಂಗೆ ಆಗ್ಬಿಡುತ್ತೆ ನೋಡಿ. ನಮ್ಮ ಗಮನ ಎಲ್ಲೋ ಇರುತ್ತೆ, ಅದು ನಮಗೆ ಗೊತ್ತಿಲ್ದೇ ಆ ಥರ ಇದೇ ಥರ ಎಲ್ಲ ಸುಮಾರು ಸಲ ಆಗಿದೆ. ಕೈನ ಒಂದ್ಸಲ ನಿದ್ದೆಗೆಂದಲ್ ಮಾಡಿದೆ, ಜಾಸ್ತಿ ಕೆಲಸ ಮಾಡಿ ನಿದ್ದೆ ಇಲ್ದೇ ಮಾಡಿದಾಗಲೂ ಹಿಂಗೆ ಆಗ್ಬಿಡುತ್ತೆ. ಸ್ವಲ್ಪ ನೋಡಿಕೊಂಡು ಕೇರ್ಫುಲ್ಲಾಗಿ ಮಾಡಿ ಫ್ರೆಂಡ್ಸ್. ಈ ಥರ TAILORING ಕೆಲಸ ಮಾಡೋರ್ಗೆ ಆಗುತ್ತೆ ಅಂತ ಒಂದು ತೋರ್ಸೋಣ ಅಂತ ಅನ್ನಿಸ್ತು. ಯಾಕೆಂದರೆ ಎಲ್ರೂ ಗಮನ ಎಲ್ಲೋ ಇರುತ್ತೆ, ಏನೋ ಅಂದ್ಕೊಂಡು ಮಾಡ್ತಾ ಇರ್ತೀವಿ. ಒಂದೇ ಸೆಕೆಂಡಲ್ಲಿ ಈ ಥರ ನೋಡಿ ಯಾವ ಥರ ಬೆಂಡಾಗಿದೆ ಸೂಜಿ. ಹ್ಞೂ ಅದು ಯಾವ ಥರ ಆಗಿರಬೇಕು ಯೋಚನೆ ಮಾಡಬೇಕು ನೀವು. ಸೂಜಿ ಹಂಗೆ ಬೆಂಡಾಗ್ಬಿಟ್ಟಿದೆ. ಇವಾಗ ಹೊಸ ಸೂಜಿ ಹಾಕ್ಕೊಂಡು ಸ್ಟಿಚ್ ಮಾಡಬೇಕು. ನೀವು ಯಾರಾದರೂ ಹೊಲೆಯವರು ಹೊಸಬ್ರಾಗಲಿ ಹಳಬ್ರಾಗಲಿ ಸ್ವಲ್ಪ ಗಮನ ಇಟ್ಟು ಕೇರ್ಫುಲ್ಲಾಗಿ ಹೊಲೀರಿ, ಗಮನ ಅಲ್ಲೇ ಇರಲಿ. ಒಂದ್ಸ ಒಂದ್ಸಲ ನನಗಂತೂ ಮಧ್ಯದಲ್ಲೇ ಇಳಿದ್ಬಿಟ್ಟಿತ್ತು ಈ ಸೂ ಉಗುರು ಒಳಗಡೆ ಹೋಗಿ ಈ ಕಡೆ ಬಂದಿತ್ತು ಸೂಜಿ. ಸದ್ಯ ಇವತ್ತು ಸ್ವಲ್ಪ ಸೈಡಲ್ಲಿ ಕಿತ್ಕೊಂಡ್ಬಂದಿದೆ ಅಷ್ಟೇ. ಸ್ವಲ್ಪ ಹುಷಾರಾಗಿರಿ ಫ್ರೆಂಡ್ಸ್.